ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಮ್ಮ ಮಲ್ಲಿಗೆಯ ಗಿಡಗಳು ಚೆನ್ನಾಗಿ ಬೆಳೆದು ಗಿಡದಲ್ಲಿ ಹೊಸ ಚಿಗುರು ಬಂದು ಗಿಡದಲ್ಲಿ ಗಿಡ ತುಂಬ ಹೂವಿನ ಮೊಗ್ಗು ಆಗಬೇಕಾದ್ರೆ ನಾವು ಗಿಡಗಳಿಗೆ ಒಂದು ಉತ್ತಮವಾದಂತಹ ಗೊಬ್ಬರಗಳನ್ನು ಹಾಕಬೇಕು. ನಾನು ಯಾವ ಗೊಬ್ಬರಗಳನ್ನು ಹಾಕ್ತೇನೆ, ಯಾವ ರೀತಿಯಲ್ಲಿ ಹಾಕ್ತೇನೆ, ಹಾಗೆಯೇ ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ಕಂಪ್ಲೀಟಾಗಿ ತಿಳಿಸ್ತೇನೆ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನಿಮ್ಮ ಈವಾಗ ಮಲ್ಲಿಗೆ ಗಿಡಗಳು ಹೇಗಿದೆ ಅಂದರೆ, ನನ್ನ ಸುಮಾರು ಗಿಡಗಳು ಹಾಳಾಗಿತ್ತು ಈ ವರ್ಷದ ಮಳೆಯಿಂದ. ಹಾಗಾಗಿ ಈಗ ನಿಮ್ಮ ಗಿಡಗಳು ಹೇಗಿದೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಬಟ್ ನೋಡಿ ಸ್ನೇಹಿತರೆ, ಇಷ್ಟು ಚೆನ್ನಾಗಿದೆ. ಈಗ ನನಗೆ ಪರವಾಗಿಲ್ಲ ಅಂತ ಅನಿಸ್ತದೆ. ಒಂದು 100ರಲ್ಲಿ 75% ನನ್ನ ಗಿಡಗಳು ಚೆನ್ನಾಗಿದೆ. ಅಂದರೆ ಹೊಸ ಹೊಸ ಚಿಗುರುಗಳಾಗಿರ್ಬೋದು, ಬೆಳ್ತಿದೆ ಗಿಡಗಳು, ಹೊಸ ಚಿಗುರೆಲ್ಲ ಬಂದಿದೆ. ಆದರೆ ಇನ್ನೂ ಈ ಗಿಡಗಳನ್ನು ಬುಷಿಯಾಗಿ ಬೆಳೆಸಬೇಕಾದ್ರೆ ನನಗೆ ಗೊಬ್ಬರ ಹಾಕಬೇಕು, ಹಾಗೆಯೇ ಗಿಡದ ಆರೈಕೆ ಮಾಡೋದು ಅತ್ಯಗತ್ಯ. ಹಾಗಾಗಿ ನಾನು ನನ್ನ ಗಿಡಗಳಿಗೆ ಯಾವ ರೀತಿಯ ಗೊಬ್ಬರಗಳನ್ನು ಹಾಕ್ತೇನೆ, ಹಾಗೆಯೇ ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ನಾವು ಯಾವುದೇ ಗೊಬ್ಬರ ಹಾಕುವುದಕ್ಕಿಂತ ಮೊದಲು ಗಿಡದ ಆರೈಕೆ ಮಾಡೋದು ತುಂಬಾ ಅಗತ್ಯ. ತುಂಬ ಅಂದರೆ ತುಂಬಾ. ಏನಂತ ಹೇಳಿದರೆ, ನಾವಿವಾಗ ಯಾವುದೇ ಗೊಬ್ಬರ ಆಗಿರ್ಬೋದು ಅಥವಾ ಸ್ಪ್ರೇಗಳನ್ನು ಹಾಕುವುದಕ್ಕಿಂತ ಮೊದಲು ನಾವು ಗಿಡದ ಆರೈಕೆ ಮಾಡಬೇಕು. ಏನಕ್ಕೆ ಮಾಡಬೇಕು ಅಂತ ಹೇಳಿದರೆ, ನಾವಿವಾಗ ಒಂದು ಗೊಬ್ಬರ ಅಥವಾ ಸ್ಪ್ರೇಗಳನ್ನು ಹಾಕುವಾಗ ನಾವು ನಿಮಗೆ ಹೇಳ್ತೇವೆ, ಇಷ್ಟು ದಿನದಲ್ಲಿ ಚಿಗುರು ಬರ್ತದೆ, ಇಷ್ಟು ದಿನದಲ್ಲಿ ನಿಮಗೆ ರಿಸಲ್ಟ್ ಕಾಣ್ತದೆ ಅಂತ ಹೇಳಿ. ನಾನು ಹೇಳಿದ ಹಾಗೆಯೇ ನಿಮಗೆ ಗಿಡದಲ್ಲಿ ಹೊಸ ಚಿಗುರು ಬಂದು ಗಿಡ ತುಂಬ ಮೊಗ್ಗು ಬರಬೇಕಾದ್ರೆ ನಾನು ಹೇಳಿದಂತಹ ಮೆಥಡನ್ನು ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ನಾನಿವತ್ತು ತಿಳಿಸಿದಂತಹ ಗೊಬ್ಬರದಲ್ಲಿ ನಿಮಗೆ ಕಂಪ್ಲೀಟಾಗಿ 20ರಿಂದ 25 ದಿನದ ಒಳಗೆ ನಿಮಗೆ ನಿಮ್ಮ ಗಿಡದಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗ್ತದೆ. ಆದರೆ ನೀವು ಖಾಲಿ ಗೊಬ್ಬರ ಹಾಕಿದರೆ ಸಾಕಾಗೋದಿಲ್ಲ. ಅದಕ್ಕಿಂತ ಮೊದಲು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಗಿಡದಲ್ಲಿ ನೀವೆಲ್ಲ ಮೊಗ್ಗೆಲ್ಲ ಕೊಯ್ದ ನಂತರ ಉಳಿತದೆ ನೋಡಿ ಪುಷ್ಪಪತ್ರೆ ಅಂತ, ಅದನ್ನೆಲ್ಲ ನೀವು ಚಿವುಟಿ ತೆಗಿಬೇಕು. ಹಾಗೆಯೇ ಒಣಗಿದ ಗೆಲ್ಲುಗಳನ್ನು ಕಟ್ ಮಾಡಬೇಕು, ಟ್ರಿಮ್ ಮಾಡಲೇಬೇಕು. ಒಣಗಿದ ಗೆಲ್ಲುಗಳನ್ನು ಕಂಪ್ಲೀಟಾಗಿ ತೆಗಿಬೇಕು. ಏನಂತ ಹೇಳಿದರೆ ಅದರಲ್ಲಿ ನಿಮಗೆ ಹೊಸ ಚಿಗುರು ಬರುವುದಿಲ್ಲ. ಹಾಗೆಯೇ ಆದಷ್ಟು ನೀವು ಹೊಸ ಚಿಗುರಾದರೆ ನೀವು ಟ್ರಿಮ್ ಮಾಡಬೇಕಂತ ಏನಿಲ್ಲ. ಆದರೆ ಹಳಾತು ಗೆಲ್ಲುಗಳು, ಅದರಲ್ಲಿ ಮೊಗ್ಗುಗಳು ಆಗ್ತಾ ಇಲ್ಲ ಅಥವಾ ಹೊಸ ಚಿಗುರುಗಳು ಬರ್ತಾ ಇಲ್ಲ ಅಂದಾಗ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನೋಡಿ ಈ ರೀತಿಯಾಗಿ ಟ್ರಿಮ್ ಮಾಡ್ತಾ ಹೋಗಬೇಕು. ನೋಡಿ, ನಾನು ಒಂದು ಗಿಡದಲ್ಲಿ ಎಷ್ಟು ಕಟ್ ಮಾಡ್ತಾ ಇದ್ದೇನೆ ನೋಡಿ. ನನ್ನ ಹತ್ರ ಇರುವುದೇ ಈಗ ಸ್ವಲ್ಪ ಗಿಡ, ಅದು ಕೂಡ ಅಷ್ಟು ದೊಡ್ಡ ಗಿಡಗಳೇನಿಲ್ಲ. ಬಟ್ ನಾನು ಯಾವತ್ತೂ ಅಷ್ಟೇ ಗಿಡಗಳನ್ನು ಟ್ರಿಮ್ ಮಾಡುವಾಗ ಯಾವುದೇ ಕಾರಣಕ್ಕೂ ನಾನು ಆಸೆ ಪಡುವುದಿಲ್ಲ. ಅಥವಾ ನನಗೆ ಒಂದು ಬೇಜಾರಂತೂ ಖಂಡಿತ ಆಗುತ್ತೆ. ಅಂದರೆ ಇಷ್ಟು ಚೆನ್ನಾಗಿ ಬೆಳೆಸಬೇಕಂದ್ರೆ ನಾವು ಕಷ್ಟಪಟ್ಟಿರ್ತೇವೆ ಡೆಫಿನೆಟ್ಲಿ ಅಲ್ವಾ. ಆದರೆ ನಾನು ಟ್ರಿಮ್ ಮಾಡಿದರೆ ನಮಗೆ ಏನಾಗ್ತದೆ ಅಂತ ಹೇಳಿದರೆ, ಅಲ್ಲಿ ಕವಲು ಹೊಡೆದು ನಮಗೆ ಹೊಸ ಚಿಗುರು ಬಂದು ಅದರಲ್ಲಿ ಮೊಗ್ಗು ಬರ್ತದೆ. ಆಗ ನಮಗೆ ಡಬ್ಬಲ್ ಇಳುವರಿ ಸಿಗುತ್ತೆ. ಆ ಒಂದು ಪಕ್ಷ ನಮಗೆ ಏನು ಕವಲು ಹೊಡೆದು ಚಿಗುರು ಬಾರದೇ ಇದ್ದರೂ ಟ್ರಿಮ್ ಮಾಡಿದ ಜಾಗದಲ್ಲಿ ಹೊಸ ಒಂದಾದರೂ ಚಿಗುರು ಬಂದೇ ಬರ್ತದೆ ಸ್ನೇಹಿತರೆ. ಒಂದು ಸ್ವಲ್ಪ ದಿನ, ಒಂದು 4-5 ದಿನ ಚಿಗುರು ಬರೋದು ಲೇಟ್ ಆಗ್ಬೋದೇ ವಿನಃ, ಬಟ್ ನಿಮಗೆ 20ರಿಂದ 25 ದಿನದ ಒಳಗೆ ನೀವು ಹಾಕಿದಂತಹ ಗೊಬ್ಬರದಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬಿಟ್ಟರೆ ನಿಮ್ಮ ಗಿಡಗಳು ಅಷ್ಟು ಚೆನ್ನಾಗಿಲ್ಲ, ನೀವು ಅಷ್ಟೊಂದು ಆರೈಕೆ ಮಾಡ್ತಾ ಇಲ್ಲ ಅಂದರೆ ಒಂದು ತಿಂಗಳಲ್ಲಿ ನಿಮಗೆ ಡೆಫಿನೆಟ್ ಆಗಿ ನಿಮಗೆ ರಿಸಲ್ಟ್ ಸಿಗ್ತದೆ. ಸ್ನೇಹಿತರೆ, ನಾನು ಆಗ ಹೇಳಿದಾಗೇನೆ ಗಿಡಗಳನ್ನು ಟ್ರಿಮ್ಮು ಮಾಡಬೇಕು ಮೊದಲು. ಅಂದರೆ ಕಂಪ್ಲೀಟಾಗಿ ಟ್ರಿಮ್ಮು ಮಾಡೋದು ಬೇಡ, ಒಂದೊಂದು ಎಲೆ ಬಿಟ್ಟು ಟ್ರಿಮ್ಮು ಮಾಡಿ. ಗಿಡದಲ್ಲಿ ಮೊಗ್ಗು ಇದ್ದರೆ ಟ್ರಿಮ್ಮು ಮಾಡೋದು ಬೇಡ. ಹಾಗೆಯೇ ಹೊಸ ಚಿಗುರು ಅಥವಾ ಎಳತ್ತು ಗೆಲ್ಲುಗಳಾದರೆ ನೀವು ಟ್ರಿಮ್ಮು ಮಾಡೋದು ಬೇಡ. ಇಷ್ಟೆಲ್ಲ ಮಾಡಿದ ನಂತರ ಒಣಗಿದ ಗೆಲ್ಲುಗಳನ್ನು ತೆಗಿಬೇಕು, ಬುಡದಲ್ಲಿ ಇದ್ದಂತಹ ಕಸ ಕಡ್ಡಿಗಳನ್ನು ತೆಗಿಬೇಕು. ನೋಡಿ, ನಾನು ಫಸ್ಟ್ ನಿಮಗೆ ಗಿಡಗಳನ್ನು ಹೇಗೆ ಟ್ರಿಮ್ಮು ಮಾಡಿದೆ ಅಂತ ತೋರಿಸ್ತಾ ಇದ್ದೇನೆ. ಹಾಗೆಯೇ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದರೆ ಗಿಡದ ಬುಡವನ್ನು ಸಡಿಲಗೊಳಿಸೋದು. ಇದು ಎರಡನೇ ಸ್ಟೆಪ್ ಕಂಪಲ್ಸರಿ ಸ್ನೇಹಿತರೆ, ಮಾಡಲೇಬೇಕು ನೀವು. ಅಂದರೆ ಇದೆಲ್ಲ ಇಂಪಾರ್ಟೆಂಟ್ ಸ್ಟೆಪ್ ಆಗಿರುತ್ತೆ. ನೋಡಿ, ಮೇಲ್ಭಾಗದ ಮಣ್ಣನ್ನು ಸಡಿಲಗೊಳಿಸಿದರೆ ಸಾಕು. ಏನು ಡೀಪಾಗಿ ನೀವು ಮಣ್ಣನ್ನು ತೆಗೆಯುವುದು ಬೇಡ, ಜಸ್ಟ್ ಮೇಲ್ಭಾಗ ಸಡಿಲಗೊಳಿಸಿದರೆ ಸಾಕು. ಇಷ್ಟೆಲ್ಲ ಸಡಿಲಗೊಳಿಸಿದ ನಂತರ ನಾವು ಏನು ಮಾಡಬೇಕು, ಗೊಬ್ಬರ ಹಾಕಬೇಕು. ಆದರೆ ಇಲ್ಲಿ ನೋಡಿ, ನನ್ನ ಕೆಲವೊಂದು ಏನು ಬೇರಿಂದಲೇ ಗೆಲ್ಲುಗಳು ಒಣಗಿ ಹೋಗಿದೆ, ಅದನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ನೋಡಿ, ನಾನು ಆಗ ಹೇಳಿದೆ ಒಣಗಿದ ಗೆಲ್ಲುಗಳನ್ನು ತೆಗಿಬೇಕು. ನೋಡಿ, ಈ ರೀತಿ ಸಣ್ಣ ಸಣ್ಣದೆಲ್ಲ ಇರ್ತದೆ. ಹಾಗೆಯೇ ಕೆಲವೊಂದು ಗಿಡದ ಮಧ್ಯೆಲ್ಲ, ಅಂದರೆ ಆ ಕಡೆ ಈ ಕಡೆ ಎಲ್ಲ ಗೆಲ್ಲುಗಳೆಲ್ಲ ಹೋಗಿರ್ತದೆ, ಆಗೆಲ್ಲ ಒಣಗಿದ ಗೆಲ್ಲುಗಳೆಲ್ಲ ಇರ್ತದೆ, ಅದನ್ನೆಲ್ಲ ಟ್ರಿಮ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇದು ನನ್ನ ಒಂದು ಗಿಡದಲ್ಲಿ ಇದ್ದಂತಹ ಏನು ಬೇಡವಾದಂತಹ ಎಲೆಗಳಾಗಿರ್ಬೋದು ಅಥವಾ ಏನು ಗೆಲ್ಲಿನ ಎಲೆಗಳು, ಇದೆಲ್ಲ ನಾನು ಒಂದು ಗಿಡದಲ್ಲಿ ನನಗೆ ಇಷ್ಟು ವೇಸ್ಟ್ ಸಿಕ್ಕಿದೆ ಸ್ನೇಹಿತರೆ. ಈಗ ನಾನು ಎರಡು ರೀತಿಯ ಹಿಂಡಿ ಹಾಗೆಯೇ ಒಂದು ರೀತಿಯ ಗೊಬ್ಬರವನ್ನು ಹಾಕ್ತೇನೆ. ಎಷ್ಟು ಹಾಕಬೇಕು, ಹೇಗೆ ಹಾಕಬೇಕು ಅಂತ ತಿಳಿಸ್ತೇನೆ ಸ್ನೇಹಿತರೆ. ಇದಕ್ಕೆ ನಾವು ನೆಲಕಡಲೆ ಹಿಂಡಿ ಅಂತ ಹೇಳ್ತೇವೆ, ಎರಡನೇದು ಹರಳಿಂಡಿ. ನೋಡಿ, ಫಸ್ಟ್ ತೋರಿಸಿದ್ದು ನಾನು ನೆಲಕಡಲೆಯ ಹಿಂಡಿ, ಈಗ ತೋರಿಸ್ತಾ ಇರುವಂಥದ್ದು ಹರಳಿಂಡಿ. ಎರಡು ರೀತಿಯ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ನೆಲಕಡಲೆಯ ಹಿಂಡಿಯ ವಿಶೇಷತೆ ಮತ್ತು ಹರಳಿಂಡಿಯ ವಿಶೇಷತೆ ನಾನು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೇನೆ, ಏನಕ್ಕೆ ಹಾಕಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ. ಹಾಗೆಯೇ ಇದು ದನದ ಒಣಗೊಬ್ಬರ, ಹಸಿ ಗೊಬ್ಬರ ಅಲ್ಲ, ಹಟ್ಟಿ ಗೊಬ್ಬರ.
ದಯವಿಟ್ಟು ಸ್ನೇಹಿತರೆ, ಹಸಿ ಅಲ್ಲ, ಅದು ಒಂದು ವರ್ಷ ಸ್ಟಾಕ್ ಆಗಿ ಇಟ್ಟಂತಹ, ಅದು ಅಲ್ಲೇ ಪುಡಿಯಾದಂತಹ ಗೊಬ್ಬರ. ಅದು ಮೊನ್ನೆ ಮಳೆ ಬಂದು ಸ್ವಲ್ಪ ಒದ್ದೆ ಆಗಿದೆ, ಹಾಗಾಗಿ ನಿಮಗೆ ಸ್ವಲ್ಪ ಒದ್ದೆ ಒದ್ದೆಯಾಗಿ ಕಾಣ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಹಿಂಡಿಯನ್ನು ಚಿಪ್ಸ್ ರೂಪದಲ್ಲಿ ಇರ್ತದೆ, ಅದನ್ನು ನಮಗೆ ಡೈರೆಕ್ಟ್ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಕ್ಬೋದು, ಹಾಕಬಾರ್ದು ಅಂತ ಏನಿಲ್ಲ, ಬಟ್ ನಮಗೆ ಒಂದಿಷ್ಟೇ ಕ್ವಾಂಟಿಟಿಯಲ್ಲಿ ಅಂತ ಉಂಟು ಹಾಕೋದು, ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಅದನ್ನು ಒಂದು ಮರದ ಪೀಸಿಂದಲೋ ಅಥವಾ ಯಾವುದರಿಂದಲಾದರೂ ಅದನ್ನು ಸ್ವಲ್ಪ ಕಟ್ ಮಾಡಬೇಕು, ಗುದ್ದಿ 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 ಪುಡಿ ಮಾಡಬೇಕು. ಹರಳೆಂಡಿಯನ್ನು ಮತ್ತು ನೆಲಕಡಲೆ ಹಿಂಡಿಯನ್ನು ನಾವು ಫಸ್ಟಾಗಿ ಪುಡಿ ಮಾಡಿ ಸಪ್ರೇಟಾಗಿ ಇಡಬೇಕು. ಒಂದು ಬಕೆಟಲ್ಲಿ ನೆಲಕಡಲೆಯ ಹಿಂಡಿ, ಇನ್ನೊಂದು ಬಕೆಟಲ್ಲಿ ಹರಳು ಹಿಂಡಿ, ಹಾಗೆಯೇ ಇನ್ನೊಂದು ಬಕೆಟಲ್ಲಿ ನೀವು ಹಾಕುವಂತಹ ಗೊಬ್ಬರ, ಯಾವ ಗೊಬ್ಬರ ಕೂಡ ಆಗುತ್ತೆ. ಆದರೆ ಇಲ್ಲಿ ನಾನು ಹಟ್ಟಿ ಗೊಬ್ಬರವನ್ನು ನಿಮಗೆ ಪ್ರಿಫರ್ ಮಾಡ್ತೇನೆ ಸ್ನೇಹಿತರೆ. ಫಸ್ಟಾಗಿ ಏನು ಮಾಡಬೇಕು, ಎಲ್ಲ ಪುಡಿ ಮಾಡಿದ ನಂತರ ನೀವು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಗಿಡದ ಮಣ್ಣನ್ನು ಸಡಿಲಗೊಳಿಸಿರ್ತೀರಿ. ಆ ಮಣ್ಣನ್ನು ನೀವು ಫಸ್ಟ್ ನೀವು ಏನು ಮಣ್ಣಿನ ಬುಡದಿಂದ ಸಪ್ರೇಟ್ ಮಾಡಬೇಕು. ಸ್ವಲ್ಪ ದೂರ ಸರಿದು ಆ ಮಣ್ಣನ್ನು ಸುತ್ತ ನೀವು ಒಂದು ರೌಂಡಾಗಿ ಸ್ವಲ್ಪ ಮಣ್ಣನ್ನು ತೆಗಿಬೇಕು ಕೈಯಿಂದ. ತೆಗೆದು ನಿಮ್ಮ ಕೈಯ ಒಂದು ಮುಷ್ಟಿ ನೆಲಕಡಲೆಯ ಹಿಂಡಿಯನ್ನು ಹಾಕಬೇಕು. ಹಾಗೆಯೇ ನಿಮ್ಮ ಕೈಯ ಒಂದು ಮುಷ್ಟಿ ಹರಳಿಂಡಿಯನ್ನು ಹಾಕಬೇಕು. ಹಾಗೆಯೇ ಒಂದು 2ರಿಂದ 3 ಮುಷ್ಟಿ ಹಟ್ಟಿ ಗೊಬ್ಬರವನ್ನು ಹಾಕ್ಬೋದು. ಹಟ್ಟಿ ಗೊಬ್ಬರ ಜಾಸ್ತಿ ಹಾಕಿದರೂ ಏನು ತೊಂದರೆ ಇಲ್ಲ. ಅದೇ ಜಾಗದಲ್ಲಿ ನೀವು ಬೇರೆ ಗೊಬ್ಬರ, ಅನ್ನಪೂರ್ಣ ಆಗಿರ್ಬೋದು, ಪಂಚಮಿ ಆಗಿರ್ಬೋದು, ಕಾಂಪೋಸ್ಟ್ ಆಗಿರ್ಬೋದು, ಅಥವಾ ಬೇರೆ ರೀತಿಯ ಗೊಬ್ಬರ ಹಾಕೋದಾದರೆ ದಯವಿಟ್ಟು ಒಂದು ಮುಷ್ಟಿಗಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಅದು ಹೀಟ್ ಆಗುತ್ತೆ. ಯಾಕಂತ ಹೇಳಿದರೆ ಹಿಂಡಿ ಕೂಡ ನಮ್ಮ ಗಿಡಗಳಿಗೆ ಹೀಟ್ ಆಗುತ್ತೆ. ಹಾಗಾಗಿ ಅಂತಹ ಗೊಬ್ಬರಗಳನ್ನು ಹಾಕೋದಾದರೆ ಒಂದೊಂದೇ ಮುಷ್ಟಿ ಹಾಕಿ. ಅದಲ್ಲದೆ ನೀವು ಅನ್ನಪೂರ್ಣ ಅಥವಾ ಕಾಂಪೋಸ್ಟು ಅದಲ್ಲದೆ ನೀವು ಹಟ್ಟಿ ಗೊಬ್ಬರ ಹಾಕೋದಾದರೆ 2ರಿಂದ 3 ಮುಷ್ಟಿ ಹಾಕ್ಬೋದು, 4 ಮುಷ್ಟಿ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಹಟ್ಟಿ ಗೊಬ್ಬರದಲ್ಲಿ ಯಾವುದೇ ರೀತಿಯ ನಿಮಗೆ ರಿಸ್ಟ್ರಿಕ್ಷನ್ ಇಲ್ಲ, ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನಿಲ್ಲ. ಸ್ವಲ್ಪ ಜಾಸ್ತಿ ಆದರೂ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ನೀವು ಬೇರೆ ಹಾಕುವುದಾದರೆ ಕ್ವಾಂಟಿಟಿಯಲ್ಲೇ ಹಾಕಬೇಕು ಸ್ನೇಹಿತರೆ, ಇದೊಂದು ನಿಮ್ಮ ಗಮನದಲ್ಲಿ ಇರಲಿ. ಮತ್ತು ಹಿಂಡಿ ಕೂಡ ಹಾಗೇನೆ ಒಂದೊಂದೇ ಮುಷ್ಟಿ ಹಾಕಿ, ಅದಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಒಂದು ವರ್ಷ ಮೇಲ್ಪಟ್ಟ ಗಿಡಗಳಿಗೆ ನಾನೀಗ ಹೇಳುವಂತಹ ಗೊಬ್ಬರಗಳು ಒಂದು ವರ್ಷ ಮೇಲ್ಪಟ್ಟ ಗಿಡಗಳಿಗೆ ನಾನು ಹೇಳೋದು, ಅದಕ್ಕಿಂತ ಕೆಳಗಿರುವಂತಹ ಗಿಡಗಳಿಗೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ಯಾವ ಗೊಬ್ಬರ ಹಾಕಬೇಕು ಅಂತ ಹೇಳಿ. ಆದರೆ ಇದೆಲ್ಲ ನಾನು ಹೇಳುವಂಥದ್ದು ಒಂದು ವರ್ಷ ಮೇಲ್ಪಟ್ಟ ಗಿಡಗಳಿಗೆ. ಸ್ನೇಹಿತರೆ, ನಾನು ಏನನ್ನು ಹೇಳ್ತೇನೆ ಅದನ್ನು ಸ್ವಲ್ಪ ನೀವು ಗಮನ ಕೊಟ್ಟು ಕೇಳಿದರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಹಾಗೆಯೇ ಸ್ನೇಹಿತರೆ, ಇಷ್ಟನ್ನೆಲ್ಲ ಹಾಕಿದ ನಂತರ ಏನು ಎರಡು ರೀತಿಯ ಹಿಂಡಿ ಹಾಗೆಯೇ ಗೊಬ್ಬರವನ್ನು ಹಾಕಿದ ನಂತರ ಅದರ ಮೇಲೆ ಮಣ್ಣನ್ನು ಮುಚ್ಚಬೇಕು. ಕಂಪಲ್ಸರಿ ಸ್ನೇಹಿತರೆ, ಮಣ್ಣನ್ನು ಮುಚ್ಚಬೇಕು. ಏನಕ್ಕೆ ಮಣ್ಣು ಮುಚ್ಚಬೇಕು, ಮುಚ್ಚದಿದ್ದರೆ ಏನಾಗ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ಫಸ್ಟ್ ಏನಕ್ಕೆ ಮುಚ್ಚಬೇಕು ಅಂತ ಹೇಳಿದರೆ, ನಮ್ಮ ಗಿಡದ ಮೇಲೆ ಫಂಗಸ್ ಆಗಿರ್ಬೋದು ಅಥವಾ ಹುಳದ ಸಮಸ್ಯೆ ಉತ್ಪತ್ತಿ ಆಗೋದಾಗಿರ್ಬೋದು ಅಥವಾ ವೈಟ್ ಫ್ಲೈಸ್ ಇದೆಲ್ಲ ಉತ್ಪತ್ತಿ ಆಗ್ತದೆ. ಆ ಕಾರಣಕ್ಕೋಸ್ಕರ ನಾವು ಮಣ್ಣನ್ನು ಮುಚ್ಚಬೇಕು. ಒಂದು ವೇಳೆ ನಾವು ಮಣ್ಣನ್ನು ಮುಚ್ಚದೇ ಇದ್ದಲ್ಲಿ ಈ ರೀತಿಯ ಸಮಸ್ಯೆಗಳು ನಮ್ಮ ಗಿಡದಲ್ಲಿ ಜಾಸ್ತಿ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ನೀವು ಮಣ್ಣನ್ನು ಮುಚ್ಚಲೇಬೇಕು. ಒಂದು ಅವಾಯ್ಡ್ ಮಾಡೋದಂತ ಹೇಳ್ಬೋದು. ಒಂದು 100ರಲ್ಲಿ 75% ನಿಮಗೆ ಮಣ್ಣು ಮುಚ್ಚಿದರೆ ಬರುವುದಿಲ್ಲ, 25% ಬರುತ್ತೆ. ಒಂದು ವೇಳೆ ನೀವು ಮಣ್ಣು ಮುಚ್ಚದೇ ಇದ್ದಲ್ಲಿ 100ರಲ್ಲಿ 100ರಷ್ಟು ನಿಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್, ಹುಳದ ಸಮಸ್ಯೆ, ಬೇರೆ ಬೇರೆ ರೀತಿಯ ಫಂಗಸ್ ಸಮಸ್ಯೆ ಇದೆಲ್ಲ ಬರ್ತದೆ. ಅದಕ್ಕೋಸ್ಕರ ಮಣ್ಣನ್ನು ನೀವು ಮುಚ್ಚಲೇಬೇಕು ಸ್ನೇಹಿತರೆ. ಇಷ್ಟೆಲ್ಲ ಮಾಡಿದ ನಂತರ ಆ ದಿನ ನಮ್ಮ ಗಿಡಗಳಿಗೆ ಸ್ವಲ್ಪ ಜಸ್ಟ್ ನಮ್ಮ ಗಿಡದ ಬುಡ ಒದ್ದೆ ಆದರೆ ಸಾಕು, ಅಷ್ಟು ನೀರನ್ನು ಹಾಕಿ, ತುಂಬ ಹಾಕೋದು ಬೇಡ. ಹಾಗೆಯೇ ನೀರನ್ನು ಗಿಡದ ಬುಡಕ್ಕೆ ಫಾಸ್ಟಾಗಿ ಬಿಡಬಾರ್ದು, ಜಸ್ಟ್ ನೀರನ್ನು ಸ್ಪ್ರಿಂಕ್ ಮಾಡಿದರೆ ಸಾಕು. ಹಾಗೆಯೇ ನಾನು ಏನು ಗೊಬ್ಬರವನ್ನು ಹೇಳಿದೆ ನೋಡಿ, ಹಿಂಡಿ ಮತ್ತು ಗೊಬ್ಬರ, ಅದನ್ನು ಹಾಕಿದವರು ನಿಮ್ಮ ಗಿಡಗಳಿಗೆ ಪ್ರತಿನಿತ್ಯ ನೀರನ್ನು ಹಾಕಲೇಬೇಕು ಸ್ನೇಹಿತರೆ. ಮಳೆ ಬಂದರೆ ಹಾಕೋದು ಬೇಡ. ಒಂದು ಪಕ್ಷ ಮಳೆ ಬರ್ತಾ ಇಲ್ಲ, ಏನು ತೊಂದರೆ ಇಲ್ಲ ಅಂತ ನೀವು ಅಂದ್ಕೊಳ್ಳೋದೇ ಬೇಡ. ದಯವಿಟ್ಟು ನೀವು ಇದನ್ನು ಹಾಕಿದರೆ ಗಿಡಗಳಿಗೆ ನೀರು ಹಾಕಬೇಕು. ಒಂದು ವೇಳೆ ನೀರನ್ನು ಹಾಕದೇ ಇದ್ದಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ಹಾಕಿದರೆ ಈ ಹಿಂಡಿ ಮತ್ತು ಗೊಬ್ಬರಗಳನ್ನು ಹಾಕಿ ನೀರನ್ನು ಒಂದು ದಿನ ಬಿಟ್ಟು ನೀವು ಒಂದು ದಿನ ಹಾಕಿದರೆ ಗಿಡಗಳು ಖಂಡಿತ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ, ನೀರನ್ನು ಹಾಕಲೇಬೇಕು ನೀವು ಕಂಪಲ್ಸರಿ ಸ್ನೇಹಿತರೆ. ಇದೊಂದು ನಿಮ್ಮ ಗಮನದಲ್ಲಿ ಇರಲಿ ಸ್ನೇಹಿತರೆ. ಹಾಗೆಯೇ ಇಷ್ಟು ಮಾಡಿದರೆ 20ರಿಂದ 25 ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದು ಬಿಟ್ಟರೆ ಒಂದು ತಿಂಗಳಲ್ಲಿ ಅಂತೂ ಖಂಡಿತ ನಿಮಗೆ ಪಕ್ಕಾ ರಿಸಲ್ಟ್ ಇದೆ ಸ್ನೇಹಿತರೆ. ಆದರೆ ನಾನು ಹೇಳಿದಂತಹ ಮೆಥಡನ್ನು ಫಾಲೋ ಮಾಡಲೇ ಇರಬೇಕು. ನೀವು ಡೈರೆಕ್ಟಾಗಿ ಏನನ್ನೂ ಗಿಡವನ್ನು ಟ್ರಿಮ್ಮು ಮಾಡದೆ ಹೋಗಿ ಮಣ್ಣು ಗೊಬ್ಬರಗಳನ್ನು ಹಾಕಿ ಮಣ್ಣು ಮುಚ್ಚಿದರೆ ಸಿಗುತ್ತೆ ರಿಸಲ್ಟ್, ಸಿಗುವುದಿಲ್ಲ ಅಂತ ಏನಿಲ್ಲ. 50-50 ಸ್ನೇಹಿತರೆ. ಅಷ್ಟೊಂದು ನೀವು ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ನೋಡಿ, ಅಷ್ಟು ನಿಮಗೆ ರಿಸಲ್ಟ್ ಸಿಗುವುದಿಲ್ಲ. ಹಾಗಾಗಿ ನೀವು ನಾನು ಹೇಳಿದ ಮೆಥಡನ್ನು ಫಾಲೋ ಮಾಡಿಕೊಂಡು ಈ ಗೊಬ್ಬರವನ್ನು ಒಮ್ಮೆ ನಿಮ್ಮ ಗಿಡಗಳಿಗೆ ಟ್ರೈ ಮಾಡಿ. ಹಾಗೆಯೇ ಈ ಗೊಬ್ಬರಗಳನ್ನು ಹಾಕಿದ ನಂತರ ನೀವು ಬೇರೆ ಯಾವುದೇ ಗೊಬ್ಬರಗಳನ್ನು ಸರಿಸುಮಾರು 15 ದಿನದವರೆಗೆ ಬೇರೆ ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕಬಾರ್ದು. ನಿಮಗೆ ಒಳ್ಳೆ ರಿಸಲ್ಟ್ ಬರಬೇಕಾದ್ರೆ ಸುಮಾರು ನೀವು ಒಂದು 20ರಿಂದ 25 ದಿನದವರೆಗೆ ಯಾವುದೇ ರೀತಿಯ ಗೊಬ್ಬರ ಅಥವಾ ಸ್ಪ್ರೇಗಳನ್ನು ಹಾಕಬಾರ್ದು. ಹುಳದ ಸಮಸ್ಯೆ, ವೈಟ್ ಫ್ಲೈಸ್ನ ಸಮಸ್ಯೆ, ಅಂತಹ ಸಮಸ್ಯೆ ಏನಾದರೂ ಇದ್ದರೆ ಹಾಕ್ಬೋದು. ಅದು ಬಿಟ್ಟರೆ ಹೂವಿಗಾಗಿರ್ಬೋದು, ಹೊಸ ಚಿಗುರು ಬರಲಿಕ್ಕಾಗಿರ್ಬೋದು, ಅಂತಹ ಏನಾದರೂ ನೀವು ಸ್ಪ್ರೇಯನ್ನು ಹಾಕ್ತೀರಿ ಅನ್ನೋ ಹಾಗಿದ್ರೆ ಸುಮಾರು 20ರಿಂದ 25 ದಿನ ಅವಾಯ್ಡ್ ಮಾಡಬೇಕು. ಏನೇ ಇದ್ದರೂ ನಂತರ ನೀವು ನಿಮ್ಮ ಗಿಡಗಳಿಗೆ ಹಾಕಿದರೆ ನಿಮಗೆ ಆವಾಗ ನಿಮ್ಮ ಗಿಡದಲ್ಲಿ ಯಾವ ರೀತಿಯ ಒಂದು ಗಿಡದ ಬೆಳವಣಿಗೆ ಇದೆ ಅಂತ ನಿಮಗೆ ನೋಡ್ಕೊಳ್ಬಹುದು ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.